IPL 2024 ಅಂಕಪಟ್ಟಿಯ ಟಾಪರ್ಸ್ಗಳ ನಡುವೆ ಕಾಳಗ ನಡೆಯಿತು. ಮೊದಲ ಸ್ಥಾನದಲ್ಲಿರೋ RR, ಎರಡನೇ ಸ್ಥಾನದಲ್ಲಿರೋ KKR challenge ಮಾಡಿತ್ತು. ಕೋಲ್ಕತ್ತಾ ನೈಟ್ ರೈಡರ್ಸ್ ಹಾಗೂ ರಾಜಸ್ಥಾನ್ ರಾಯಲ್ಸ್ ತಂಡಗಳು ಇದುವರೆಗೆ 28 ಪಂದ್ಯಗಳಲ್ಲಿ ಮುಖಾಮುಖಿಯಾಗಿತ್ತು. ಈ ವೇಳೆ KKR ತಂಡ 14 ಪಂದ್ಯಗಳಲ್ಲಿ ಜಯ ಸಾಧಿಸಿದರೆ RR ತಂಡ 13 ಪಂದ್ಯಗಳಲ್ಲಿ ಗೆಲುವು ದಾಖಲಿಸಿದೆ. ಇನ್ನು ಈ ಸೀಸನ್ನಲ್ಲಿ ಎರಡು ತಂಡಗಳು ಮೊದಲಿನಿಂದಲೂ ಸದ್ದು ಮಾಡಿಕೊಂಡೇ ಬರುತ್ತಿದೆ. KKR ಬಗ್ಗೆ ಹೆಚ್ಚು ಹೇಳಬೇಕಿಲ್ಲ. ಟಾಸ್ ಗೆದ್ದು RR bowling ಆಯ್ಕೆ ಮಾಡಿಕೊಂಡಿತು. ಮೊದಲು ಬ್ಯಾಟ್ ಮಾಡಿದ KKR 20 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು 223 ರನ್ ಗಳಿಸಿತು. ಬೃಹತ್ ಗುರಿ ಬೆನ್ನಟ್ಟಿದ RRಗೆ ಆರಂಭಿಕ ಆಘಾತ ಎದುರಾಗಿತ್ತು. 9 ಎಸೆತಗಳಲ್ಲಿ 19 ರನ್ ಬಾರಿಸಿ ಯಶಸ್ವಿ ಜೈಸ್ವಾಲ್ ವಿಕೆಟ್ ಒಪ್ಪಿಸಿದರು. ಇನ್ನು ಹರ್ಷಿತ್ ರಾಣಾ ಎಸೆತ 5ನೇ ಓವರ್ನ ಎರಡನೇ ಎಸೆತದಲ್ಲಿ ಸಂಜು ಸ್ಯಾಮ್ಸನ್ ನರೈನ್ಗೆ ಕ್ಯಾಚ್ ನೀಡಿ ಔಟಾದರು. 8 ಎಸೆತಗಳಲ್ಲಿ 12 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇನ್ನು ಹರ್ಷಿತ್ ರಾಣಾ ಎಸೆದ 8ನೇ ಓವರ್ನಲ್ಲಿ ರಿಯಾನ್ ಪರಾಗ್ ಕ್ಯಾಚ್ ನೀಡಿ ಔಟಾದರೆ, ಸುನಿಲ್ ನರೈನ್ ಎಸೆದ 9ನೇ ಓವರ್ನ 4ನೇ ಎಸೆತದಲ್ಲಿ ಧ್ರುವಲ್ ಜುರೇಲ್ LBWಗೆ ಔಟಾದರು. ಇನ್ನು ಏಕಾಂಗಿಯಾಗಿ ಹೋರಾಟ ನಡೆಸಿದ ಬಟ್ಲರ್, ಒಂದು ಕಡೆ ವಿಕೆಟ್ ಉರುಳುತ್ತಿದ್ರೆ ಇತ್ತ ಒಂದು ಕಡೆ ಬಟ್ಲರ್ ಗಟ್ಟಿಯಾಗಿ ನಿಂತು RRಗೆ ಆಸರೆಯಾದರು. ಕೊನೆ ಬಾಲ್ವರೆಗೂ ಬಟ್ಲರ್ ಗೆಲುವಿಗಾಗಿ ಹೋರಾಟ ಮಾಡಿದ್ರು. ಕೊನೆಗೂ ಬಟ್ಲರ್ RRಗೆ ಗೆಲುವು ತಂದುಕೊಟ್ರು. ರಣರೋಚಕ ಪಂದ್ಯದಲ್ಲಿ RR ತಂಡ ಗೆದ್ದು ಬೀಗಿದೆ. ಶತಕ ಬಾರಿಸುವ ಮೂಲಕ RR ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಜೋಸ್ ಬಟ್ಲರ್ 55 ಬಾಲ್ಗಳಲ್ಲಿ ಭರ್ಜರಿ ಶತಕ ಬಾರಿಸಿದರು.